ನಮೋಗಾಗಿ ತನ್ನ ಸ್ವಂತ ಜಮೀನಿನಲ್ಲಿ ಮೋದಿ ಗುಡಿ ಕಟ್ಟಿದ ರೈತ. ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ವೆಚ್ಚದಲ್ಲಿ ನಮೋ ದೇವಾಲಯ ನಿರ್ಮಿಸಿದ ತಮಿಳುನಾಡು ಮೂಲದ ರೈತ ಪಿ ಶಂಕರ್. ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ದೇಶದ ಕೆಲವು ಭಾಗಗಳು ತಲ್ಲಣಗೊಂಡಿದ್ರೆ, ತಮಿಳುನಾಡಿನ ರೈತರೊಬ್ಬರು ತಿರುಚಿರಾಪಳ್ಳಿ ಜಿಲ್ಲೆಯ ತುರೈಯೂರ್ ಬಳಿಯ ಯರಗುಡಿ ಗ್ರಾಮದ ತಮ್ಮ ಕೃಷಿ ಜಮೀನಿನಲ್ಲಿ ಪ್ರಧಾನಿ ಮೋದಿಗಾಗಿ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಐವತ್ತು ವರ್ಷದ ಪಿ ಶಂಕರ್ ಅವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿನಂತಹ ಹಲವು ಯೋಜನೆಗಳನ್ನ ಜಾರಿಗೆ ತರಲು ಪ್ರಧಾನಿ ಮೋದಿ ಅವರ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ವೆಚ್ಚದಲ್ಲಿ ಈ ದೇವಾಲಯವನ್ನ ನಿರ್ಮಿಸಲಾಗಿದ್ದು, ಸಾಂಪ್ರದಾಯಿಕ ಕೋಲಂ ರಂಗೋಲಿ ಮೂಲಕ ಜನರನ್ನ ಸ್ವಾಗತ ಮಾಡ್ತಾ ಇದೆ. ದೇವಾಲಯದ ಮಧ್ಯಭಾಗದಲ್ಲಿ ಪ್ರಧಾನಿ ಮೋದಿ ಅವರ ವಿಗ್ರಹವಿದೆ. ಪಿಂಕ್ ಕುರ್ತಾ ಮತ್ತು ನೀಲಿ ಬಣ್ಣದ ಜಾಕೆಟ್ ಧರಿಸಿರುವ ಅವರ ಟ್ರೇಡ್ ಮಾರ್ಕ್ ಬಿಳಿ ಗಡ್ಡ ಮತ್ತು ಕೇಶಶೈಲಿಯೊಂದಿಗೆ ಪ್ರಧಾನಿ ಮೋದಿ ಅವರ ವಿಗ್ರಹವನ್ನ ಇದು ಒಳಗೊಂಡಿದೆ. ವಿಗ್ರಹದ ಹಣೆಯ ಮೇಲೂ ತಿಲಕವಿದ್ದು, ಒಟ್ಟಾರೆ ಜನ ದೇವರ ಗುಡಿಯನ್ನ ಕಟ್ಟಿ ಭಕ್ತಿ ಪರಾಕಾಷ್ಠೆ ತೋರುವುದನ್ನ ನೋಡಿದ್ದೀವಿ. ಆದರೆ ತಮಿಳುನಾಡು ಮೂಲದ ರೈತ ಪ್ರಧಾನಿ ಮೋದಿ ಅವರ ಗುಡಿ ಕಟ್ಟಿ ಅಚ್ಚರಿ ಮೂಡಿಸಿದ್ದಾನೆ.